ನಮಸ್ಕಾರ ಸ್ನೇಹಿತರೆ, ನೀವು Bigg Boss ಮನೆಯಲ್ಲಿ ತುಂಬಾ ಎಂಟರ್ಟೈನ್ಮೆಂಟ್ ಮತ್ತು ಜಗಳಗಳನ್ನ ನೋಡುತ್ತಿದ್ದೀರಾ. ಈ ವಿಡಿಯೋವನ್ನ ನೋಡುವವರು Bigg Boss ಅನ್ನ ಪ್ರತಿದಿನ ನೋಡುತ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಅಷ್ಟಕ್ಕೂ Bigg Boss ಮನೆಯಲ್ಲಿ ನಿವೇದಿತಾ ಅಂದಿದ್ದೇನು ಗೊತ್ತಾ? ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. Bigg Boss ಮನೆಯಲ್ಲಿ ನಿನ್ನೆ ನಡೆದ ಟಾಸ್ಕ್ ನಲ್ಲಿ ಶಶಿ ಧನ್ರಾಜ್ ಅವರ ಟೀಮ್ ಸೋತಿದೆ. ಈ ಟಾಸ್ಕ್ ಕಂಪ್ಲೀಟ್ ಆದ ನಂತರ Bigg Boss ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯವನ್ನ ಹೇಳಿತು. ಅದು ಏನಂದ್ರೆ, ಪ್ರತಿಯೊಬ್ಬರಿಗೂ ಎರಡೆರಡು ಚಹಾ ಕುಡಿಯುವ ಕಪ್ಗಳನ್ನ Bigg Boss ನೀಡಿತು. ಅದರ ಜೊತೆಗೆ ಅದರ ಮೇಲೆ ನಿಮ್ಮ ಪ್ರೀತಿ ಪಾತ್ರರಿಗೆ ನಿಮ್ಮ ಪ್ರೀತಿಯ ಹಂಚಿಕೆಯನ್ನ ಬರೆಯಿರಿ, ಅದನ್ನ ನೀವು ಯಾರಿಗೆ ಕೊಡಬೇಕು ಎಂದುಕೊಂಡಿದ್ದೀರೋ ಅವರಿಗೆ Bigg Boss ನೀಡುತ್ತಾರೆ ಎಂದು ಹೇಳಿತು. ಆಗ ಪ್ರತಿಯೊಬ್ಬರು ತಮಗೆ ಬಂದ ಮಗ್ಗಳ ಮೇಲೆ ತಮ್ಮ ಪ್ರೀತಿ ಪಾತ್ರರಿಗೆ ತಮ್ಮ ಪ್ರೀತಿಯ ಹಂಚಿಕೆಯನ್ನ ಬರೆಯಲು ಆರಂಭಿಸಿದರು. ಅದರಲ್ಲಿ ನಿವೇದಿತಾ ಕೂಡ ಇದ್ದಿದ್ದರು. ಪ್ರತಿಯೊಬ್ಬರು ಕೂಡ ತಮ್ಮ ತಾಯಿ, ಫ್ರೆಂಡ್ಸ್ ಅವರ ಪ್ರೀತಿಯ ಮಾತುಗಳನ್ನ ಮಗ್ ಮೇಲೆ ಬರೆದಿದ್ದಾರೆ. ಆದರೆ ನಿವೇದಿತಾ ಗೌಡ ಅವರು ಮಾತ್ರ ಒಂದು ಮಗ್ ಮೇಲೆ ತಮ್ಮ ತಾಯಿಗೆ, ಮತ್ತೊಂದು ಮಗ್ ಮೇಲೆ ತಮ್ಮ ಪ್ರೀತಿಯ ಚಂದನ್ ಶೆಟ್ಟಿ ಎಂದು ಹೇಳಿದ್ದಾರೆ. ಅಷ್ಟೇ ನಿಲ್ಲಿಸದೆ, ಚಂದನ್ ನೀನು ಅಂದ್ರೆ ತುಂಬಾ ಇಷ್ಟ, ನಿನ್ನ ನಾನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ, ನಿನ್ನ ನೋಡದೆ ಮಾತಾಡಿಸೋದೇ ಇರೋದು ತುಂಬಾ ಬೇಜಾರು, ನೀನು ನನ್ನ ತುಂಬಾ ಕ್ಲೋಸ್ ಫ್ರೆಂಡ್ ಮತ್ತು ನಿನ್ನ ಜೊತೆ ಕಳೆದ ಕ್ಷಣಗಳನ್ನ ನಾನು ಮತ್ತೆ ನೆನಪು ಹಾಕುತ್ತಿದ್ದೇನೆ, I miss you Chandan ಎಂದು ನಿವೇದಿತಾ ಗೌಡ ಅವರು ಹೇಳಿದ್ದಾರೆ. ಅದೇನೇ ಆಗಲಿ, ನಿವೇದಿತಾ ಗೌಡ ಅವರು ಒಂದು ಮಗ್ ಮೇಲೆ ತಮ್ಮ ತಾಯಿಗೆ, ಮತ್ತೊಂದು ಮಗ್ ಮೇಲೆ ಚಂದನ್ ಶೆಟ್ಟಿ ಅವರ ಬಗ್ಗೆ ಬರೆದಿದ್ದಾರೆ. ಕೆಲವೊಬ್ಬರು ಇದನ್ನ ತುಂಬಾ ಗಾಢವಾದ ಪ್ರೀತಿ ಎಂದು ಹೇಳುತ್ತಾರೆ. ನಿಜವಾಗಿಯೂ ನಿವೇದಿತಾ ಮತ್ತು ಚಂದನ್ ಶೆಟ್ಟಿಯ ಮಧ್ಯೆ ಇರುವ ಸಂಬಂಧ ಯಾವುದು ಎಂಬುದು ಗೊತ್ತಿಲ್ಲ. ಯಾಕಂದ್ರೆ ಇವರ ಮಾತುಗಳು ಚಂದನ್ ಶೆಟ್ಟಿಯನ್ನ ಬಿಟ್ಟು ಇರಲಾರೆನು ಎಂಬಂತೆ ನಿವೇದಿತಾ ಅವರು ಹೇಳಿದ್ದಾರೆ. ನಮ್ಮ ಪ್ರಕಾರ ನಿವೇದಿತಾ ಮತ್ತು ಚಂದನ್ ಶೆಟ್ಟಿ ಇವರು ತುಂಬಾ ಒಳ್ಳೆಯ ಫ್ರೆಂಡ್ಸ್ ಎಂದು ಹೇಳುತ್ತೇವೆ. ಆದರೂ ಕೂಡ ಇವರು ಒಂದುಗೂಡಿ ಇರುವುದು ನಮಗೆ ನೋಡಲು ಬಲು ಸುಂದರ ಅಲ್ಲವಾ? ಹಾಗಾದ್ರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದಗಳು.